ಒತ್ತುವರಿದಾರರ ಹಾಗೂ ಅಧಿಕಾರಿಗಳ ನಡುವೆ ಜಮೀನು ಅಳತೆ ವಿಚಾರಕ್ಕೆ ಜಟಾಪಟಿ. ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸಬೇಡಿ, ಕೆಲಸ ಮಾಡಲು ಬಿಡಿ. ಚಿಂತಾಮಣಿ: ಸ್ಮಶಾನ ಜಮೀನು ಅಕ್ರಮವಾಗಿ ಒತ್ತುವರಿಯಾಗಿದ್ದನ್ನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಮೇಲೆ ಒತ್ತುವರಿದಾರರು ತಗಾದೆ ತೆಗೆದು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ಅಧಿಕಾರಿಗಳ ಮೇಲೆ ದರ್ಪ ತೋರಿರುವ ಘಟನೆ ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಂಬಾಜಿದುರ್ಗ ಹೋಬಳಿ ಚೌಡದೇನಹಳ್ಳಿ ಗ್ರಾಮಸ್ಥರು ಗ್ರಾಮದ ಸರ್ವೆ ನಂಬರ್ ಆರರ ಪೈಕಿ ಎಪ್ಪತ್ತು ಪಾಯಿಂಟ್ ಎರಡು ಒಂದು ಗುಂಟೆ ಜಮೀನಿ ಪೈಕಿ ಸ್ಮಶಾನ ಜಾಗವನ್ನು ಸದರಿ ಗ್ರಾಮದಲ್ಲಿ ವಾಸವಾಗಿರುವ ಚಿಕ್ಕಬೈರಾರೆಡ್ಡಿ ಬಿನ್ ನಾರಾಯಣರೆಡ್ಡಿ ಸ್ಮಶಾನದ ಪೂರ್ವ ಕಡೆ ಸ್ವಂತ ಜಮೀನು ಹೊಂದಿದ್ದು, ಇವರು ಅಕ್ರಮವಾಗಿ ಈ ಜಾಗವನ್ನು ಒತ್ತುವರಿ ಮಾಡಿಕೊಂಡು ವಿವಿಧ ಮರಗಳನ್ನು ಹಾಗೂ ಸಮಾಧಿಗಳನ್ನು ಜೆಸಿಬಿ ಯಂತ್ರದ ಮೂಲಕ ಕೆಡವಿರುತ್ತಾರೆ. ಆ ಕಾರಣದಿಂದ ಕೂಡಲೇ ತಾಲ್ಲೂಕು ದಂಡಾಧಿಕಾರಿಗಳು ಸದರಿ ಜಮೀನಿಗೆ ಭೇಟಿ ನೀಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನದ ಜಮೀನು ಗುರುತಿಸುವಂತೆ ಆದೇಶ ಮಾಡಿ ಹೊರಡಿಸಿದ್ದರು. ಇಂದು ಅಂಬಾಜಿದುರ್ಗ ಹೋಬಳಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿ ದಿವಾಕರ್, ಭೂಮಾಪನ ಇಲಾಖೆಯ ಸರ್ವೇಯರ್ ಅಂಜಿನಪ್ಪ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಾಂತರ ಠಾಣೆಯ ಪೊಲೀಸರ ಸೂಕ್ತ ಬಂದೋಬಸ್ತ್ ಪಡೆದುಕೊಂಡು ಜಮೀನನ್ನು ಅಳತೆ ಮಾಡಲು ಮುಂದಾದಾಗ ಒತ್ತುವರಿದಾರರು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ತಗಾದೆ ತೆಗೆದು ಅಧಿಕಾರಿಗಳ ಮೇಲೆ ಕೆಲಕಾಲ ದರ್ಪ ತೋರಿದರು. ಇದಕ್ಕೆ ಜಗ್ಗದ ಅಧಿಕಾರಿಗಳು ಕೊನೆಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನ ಒತ್ತುವರಿಯಾಗಿರುವುದನ್ನು ಗುರುತಿಸಿ ವಾಪಸ್ ಬಂದರು.
ನಮಸ್ಕಾರ, ನಮ್ಮ ಹೆಸರು ಆನಂದ್ ಅಂತ. ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಟ್ಟಳ್ಳಿ ಗ್ರಾಮ ಪಂಚಾಯತಿ, ಚೌಡದೇನಹಳ್ಳಿ ಗ್ರಾಮ. ನಮ್ಮ ಹೆಸರು ಆನಂದ್ ಅಂತ. ಸರ್ವೆ ನಂಬರ್ ಆರಲ್ಲಿ ಚೌಡದೇನಹಳ್ಳಿಗೆ ಇದುವರೆಗೂ ಸ್ಮಶಾನ ಅನ್ನೋದೇ ಇಲ್ಲ. ನಾವು ಅರ್ಜಿ ಎತ್ಕೊಂಡೋಗಿ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟಾಗ ಅವರು ಸರ್ವೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಇದು ಮಾಡಿದ್ರು. ಮತ್ತು A D D A D C ಸಾಹೇಬರು ಇಲ್ಲಿಗೆ ಆಗಮಿಸಿ ಇಲ್ಲಿ ಹಲವಾರು ಹಲವು ಹಲವಾರು ವರ್ಷಗಳಿಂದ ಇಲ್ಲಿ ಈ ಚಿಕ್ಕಬೈರೆಡ್ಡಿಯನ್ನವರು ಒತ್ತುವರಿ ಮಾಡಿಕೊಂಡು ಸ್ಮಶಾನಗಳಲ್ಲೆಲ್ಲ ಸ ನೆಲಸಮ ಮಾಡಿ ಬೆಳೆ ಬೆಳ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾವು ಗ್ರಾಮಸ್ಥರೆಲ್ಲ ನೊಂದಿದ್ವಿ. ಅದರಿಂದ ನಾವು ಮಿನಿಸ್ಟರ್ ಸಾಹೇಬಿಗೆ ಅರ್ಜಿ ಕೊಟ್ಟು ಈ ಥರ ನಮಗೆ ಗ್ರಾಮದಲ್ಲಿ ಯಾವುದೇ ಸ್ಮಶಾನ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಜೆ ಕೆ ಕೃಷ್ಣ ಇದ್ದಾಗ ಕೊಟ್ಟಿದ್ವಿ. ಆದರೆ ಅವ್ರ ಕೈಯಲ್ಲಿ ಏನೂ ಆಗಲಿಲ್ಲ. ಆದರೆ ಇವಾಗ ನಮಗೆ ಸ್ಮಶಾನಕ್ಕೆ ಅರ್ಜಿ ಬೇಕಂತ ಮೊನ್ನೆ ದಂಡಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಾಗ ಅವರು ನಮಗೆ ಸರ್ವೆಗೆ ಒಂದು ಡೇಟ್ ಫಿಕ್ಸ್ ಮಾಡಿ ಇವತ್ತು ಬಂದಿದ್ದರು. ಆದರೂ ಇವತ್ತು ಬಂದ್ರೂ ನಮ್ಮ ಆರ್ ಐ ಮೇಲೆ ವಿ ಎ ಮೇಲೆ ಎಲ್ಲ ಅವರು ದೌರ್ಜನ್ಯ ಮಾಡಿದ್ರು. ದೌರ್ಜನ್ಯ ಮಾಡಿದ್ರು ನಮ್ಮ ಆರ್ ಐ ಸಾಹೇಬರು ಅದಕ್ಕೆಲ್ಲ ನೊಂದು ಅದಕ್ಕೆಲ್ಲ ಇದಾಗ್ದಿರೇ ಏಯ್ ಮಾಡಿ ಸರ್ವೆ ಮಾಡಿ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿಸಿ ನಮಗೆ ಇವತ್ತು ಅನುಕೂಲ ಆಗ್ತಾ ಇದೆ. ಗ್ರಾಮಸ್ಥರಿಗೆಲ್ಲ ಒಂದು ಸ್ಮಶಾನ ಇಲ್ದಿರೋದ್ರಿಂದ ಅವ್ರವ್ರ ಜಮೀನುಗಳಲ್ಲಿ ಹಾಕ್ಕೊತಾ ಇದ್ರು. ಅದಕ್ಕೆ ಸರ್ ನಾವು ನೊಂದಿದ್ವಿ. ಇವಾಗ ನಮಗೂ ನ್ಯಾಯ ಸಿಗ್ತಾ ಇದೆ ಸರ್ ನಮ್ಮ ತಾಲೂಕು ದಂಡಾಧಿಕಾರಿಗಳಿಂದ.
ಯಾವ ರೀತಿ ಅನುಕೂಲ?
ಸರ್ವೆ ಸ್ಕೆಚ್ ಮಾಡ್ತಾ ಇದ್ದಾರೆ. ಸರ್ವೆ ಸ್ಕೆಚ್.
ದೇವರಾಜ್ ಅಂತ ಸರ್, ಚಿನ್ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚೌಡದೇನಹಳ್ಳಿ ಅಂತ ಗ್ರಾಮ ಸರ್ ಇದು. ಈ ಗ್ರಾಮದಲ್ಲಿ ಇವತ್ತಿಗೂ ಸ್ಮಶಾನ ಜಾಗ ಅಂತ ಯಾವುದು ಮಂಜೂರಾಗಿರೋದಿಲ್ಲ. ಆದ್ರೂ ನಮ್ಮ ಪೂರ್ವಿಕರೆಲ್ಲ ಒಂದು ಜಾಗ ಗುರ್ತಿಸ್ಕೊಂಡು, ಅದು ಸರ್ಕಾರಿ ಖರಾಬಾಗಿರುತ್ತೆ ಸರ್, ಆ ಜಾಗ ಗುರ್ತಿಸ್ಕೊಂಡು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಸಮಾಧಿಗಳನ್ನ ಅಲ್ಲಿ ಹಾಕ್ಕೊಂಡು ಬರ್ತಾಯಿದ್ರು. ಕಾರಣಾಂತರಗಳಿಂದ ಈ ಊರಿನ ಮನುಷ್ಯ ಆದಂಥ ಚಿಕ್ಕಬೈರಾರೆಡ್ಡಿ ಅನ್ನೋ ವ್ಯಕ್ತಿ ದುರುದ್ದೇಶದಿಂದ ಆ ಜಾಗವನ್ನು ಸ್ವಂತ ಜೆ ಸಿ ಬಿಯಿಂದ ಎಲ್ಲ ನೆಲಸಮ ಮಾಡಿಬಿಟ್ಟು ಇವಾಗ ಅವ್ರ ಸ್ವಂತ ಇದಕ್ಕೆ ಬಳಕೆ ಮಾಡ್ಕೊತಾ ಇದ್ದಾರೆ. ನಾವು ಎರಡು ಸಾವಿರದ ಹದಿನೈದರಿಂದ ಸರ್, ನನ್ನ ನಾನು ಖುದ್ದಾಗಿ ಎರಡು ಸಾವಿರದ ಹದಿನೈದರಿಂದ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಅರ್ಜಿಗಳು ಕೊಟ್ಟಿದ್ದೀವಿ ಸರ್. ಅದೆಲ್ಲ ನಮ್ಮ ಹತ್ರ ದಾಖಲೆಗಳು ಕೂಡ ಇದೆ. ಹದಿನೈದರಿಂದನೂ ನಾವು ಫೈಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತಿನವರೆಗೂ ಅದ್ರದ್ದು ಗಲಾಟೆ ನಡೀತಾನೇ ಇದೆ. ಆದರೂ ಇವತ್ತು ನಮ್ಮ ಆರ್ ಎ ಸಾಹೇಬ್ರಾಗಲಿ, ನಮ್ಮ ವಿ ಎ ಸಾಹೇಬ್ರಾಗಲಿ, ಇವತ್ತು ಮೊನ್ನೆ ಒಂದು ವಾರದ ಹಿಂದೆ ಎ ಡಿ ಸಿ ಸರ್ ಎಲ್ಲ ಸಾಹೇಬ್ರ ಸ್ಥಳ ತನಿಖೆ ಮಾಡಿ ತನಿಖೆ ಮಾಡಿ ಅವ್ರಿಗೇನು ಸೊ ಏನು ಗ್ರಾಂಟ್ ಆಗಿದೆಯೋ ಆ ಗ್ರಾಂಟ್ ಆಗಿರೋದನ್ನು ಅವ್ರು ಬಿಟ್ಬಿಡಿ, ಉಳಿಕೆ ಜಾಗ ಏನಲ್ಲಿ ಇದೆಯೋ ಆ ಜಾಗನ ಸ್ಮಶಾನಕ್ಕೆ ಗುರುತಿಸ್ಕೊಡಿ ಅಂತ ನಮ್ಮ ಆರ್ ಐ ಸಾಹೇಬ್ರಿಗೆಲ್ಲ ಗಮನಕ್ಕೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅದೇ ಒಂದು ಇದರಿಂದ ಇವತ್ತು ನಮ್ಮ ಎ ಡಿ ಸಿ ಸಾಹೇಬ್ರ ಮಾತಿನ ಮೇರೆಗೆ ನಮ್ಮ ಆರ್ ಐ ಸಾಹೇಬರು, ನಮ್ಮ ವಿ ಎ ಸಾಹೇಬರು ಎಲ್ಲ ಇಲ್ಲಿ ಬಂದು ಸರ್ವೆ ಮಾಡೋಕ್ಕೆ ಮುಂದಾದ್ರೂ ಆ ಚಿಕ್ಕಬೈರಾರೆಡ್ಡಿ ಮತ್ತು ಅವ್ರ ಮಗ ಅವರ ಬಾಮೈದ್ನು ಎಲ್ಲ ಅಡ್ಡ ಬಂದು ಸಾಹೇಬ್ರ ಮೇಲೇ ದೌರ್ಜನ್ಯ ಮಾಡಿ ಸರ್ವೆ ಮಾಡೋಕ್ಕೆ ಬಿಡಲ್ಲ ಅಂತ ಇಲ್ಲಿ ದೌರ್ಜನ್ಯ ಮಾಡಿದ್ರು. ಆದ್ರೂ ಸಾಹೇಬರು ಅವ್ರ ಮಾತುಗಳಿಗೆ ಏನು ಇದು ಮಾಡ್ದಿರಾ ಧೈರ್ಯದಿಂದ ನಾನು ಸರ್ವೆ ಮಾಡ್ತೀನಿ ಬನ್ನಿರಿ, ಅದೇನೇನಾಗುತ್ತೋ ನೋಡೋಣ ಅಂತ ಒಂದು ಮಾತು ಮಾತಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ ಸರ್. ಅವ್ರ ಮಾತಿಗೆ ಇವಾಗ ಅವರು ಸುಮ್ಮನೆ ಸೈಲೆಂಟಾಗಿ ಹೋದರು. ಇವಾಗ ಸರ್ವೆ ಕಾರ್ಯ ಮುಗ್ದಿದೆ. ಅವರು ನಮ್ಮ ಸ್ಮಶಾನಗಳು ಇವಾಗೇನು ನಾವು ಕಣ್ಣು ಮುಚ್ಕೊಂಡು ಏನೂ ಮಾಡ್ತಿಲ್ಲ ಸರ್. ಎಲ್ಲ ಪ್ರತ್ಯಕ್ಷವಾಗಿ ಸ್ಮಶಾನ ಜಾಗಗಳಿದ್ದಾವೆ, ಸಮಾಧಿಗಳು ಇದ್ದಾವೆ. ಅಲ್ಲಿ ಎಲ್ಲ ಅವ್ರಿಗೆ ತಲಾ ಸ್ಥಳ ಇದು ಪರಿಶೀಲನೆ ಮಾಡಿದಾಗ ಅವ್ರಿಗೆಲ್ಲ ಗುರುತು ಸಿಕ್ಕಿದೆ ಸಮಾಧಿಗಳಿದ್ದಾವೆ ಅಂತ. ಇದರಿಂದ ಇವಾಗ ಸಾಹೇಬರು ಬಂದು ಸರ್ವೆ ಮಾಡಿ ಅದಕ್ಕೇನೋ ಸ್ಕೆಚ್ ಏನು ಮಾಡಿ ಎಲ್ಲ ಮಾಡಿಕೊಡ್ತೀರಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಇವತ್ತಿನ ದಿವಸ ನಮ್ಮ ಮೊನ್ನೆ ತಹಶೀಲ್ದಾರ್ ಸಾಹೇಬ್ರ ಆದೇಶದಂತೆ ಚೌಡದೇನಹಳ್ಳಿ ಗ್ರಾಮ ಸರ್ವೆ ನಂಬರ್ ಆರರಲ್ಲಿ ಸ್ಮಶಾನಕ್ಕೆ ಸಂಬಂಧಪಟ್ಟಂಗೆ ನಾನು ಈ ಅಂಬಾಜಿದುರ್ಗ ಹೋಬ್ಳಿಗೆ ಆರ್ ಐ ಬಂದಾಗಿಂದ ಎರಡು ವರ್ಷ ಆಯಿತು. ಎರಡು ವರ್ಷ ಕಂಪ್ಲೀಟ್ ಆಗಿ ಇದು ಮೂರನೇ ತಿಂಗಳು ನಾಲ್ಕನೇ ತಿಂಗಳು ನಡೀತಾ ಇದೆ. ಎರಡು ವರ್ಷದಿಂದಲೇ ನಮ್ಮ ಗಮನಕ್ಕೆ ಬಂದಿತ್ತು, ಈ ಥರ ಇಲ್ಲಿ ಮೊದಲು ಸ್ಮಶಾನ ಇತ್ತು. ಆ ಸ್ಮಶಾನ ಎಲ್ಲ ಸ್ಮಶಾನ ಎಲ್ಲ ಅದನ್ನು ಸ ಜೆ ಸಿ ಬಿನಲ್ಲಿ ನೆಲಸಮ ಮಾಡಿಬಿಟ್ಟು ಇಲ್ಲಿರೋ ಸಮಾಧಿಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಇಲ್ಲಿ ಸ್ಮಶಾನ ಇಲ್ದಿರ ನಮಗೆ ಗ್ರಾಮಸ್ಥರಿಗೆ ತುಂಬ ಅನಾನುಕೂಲ ಆಗ್ತಾಯಿದೆ ಅಂತ ಈ ಊರು ಮೆಂಬರ್ ಆಗಿರ್ತಕ್ಕಂಥವ್ರು ಆನಂದ್ ಅಂತ ಹೇಳ್ಬಿಟ್ಟು ನಮಗೆ ಮೊದಲೇ ಹೇಳಿದರು. ಸುಮಾರು ಸತಿ ಅವರು ತಾಲೂಕು ಆಫೀಸ್ ತಾಲೂಕು ಆಫೀಸ್ಗೂ ಅಲ್ದಾಡ್ತಾಯಿದ್ರು. ಈಗ ಇದು ಫೈನಲ್ ಆಗಿ ಮಾನ್ಯ ಸಚಿವರು ಗಮನಕ್ಕೆ ಹೋಗಿ ಸಚಿವರು ಇದನ್ನು ಖುದ್ದಾಗಿ ಅಲ್ಲಿ ಏನು ಸಮಸ್ಯೆ ಇದೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳಿದರು. ತಹಶೀಲ್ದಾರ್ ಸಾಹೇಬರು ಅದರ ಸೂಚನೆ ಮೇರೆಗೆ ಮಾನ್ಯ ಎ ಡಿ ಸಿ ಸಾಹೇಬರು ಸಹ ಮೊನ್ನೆ ಇಲ್ಲಿ ಸ್ಪಾಟಿಗೆ ಬಂದು ಸ್ಥಳ ತನಿಖೆ ಮಾಡಿದ್ದಾರೆ. ಅವರು ನೋಡಿದ್ದಾರೆ, ಇಲ್ಲಿ ಫಿಸಿಕಲ್ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸ್ಮಶಾನ ಗೋರಿಗಳು ಸಮಾಧಿಗಳು ಇನ್ನೂ ಇದೆ. ಅಂದರೆ ಅದು ಪಳಿಯುಳಿಕೆ ಇದೆ, ಸ್ಮಶಾನ ಇಲ್ಲಿತ್ತು ಅನ್ನೋದಕ್ಕೆ ದಾಖಲೆ ಇದೆ. ಇವರು ಇದೇ ಗ್ರಾಮದವರು, ಈ ಚಿಕ್ಕಬೈರೆಡ್ಡಿ ಅನ್ನೋರು, ಚಿಕ್ಕಬೈರೆಡ್ಡಿ ಬಿ ನಾರಾಯಣ ರೆಡ್ಡಿ ಅನ್ನೋರು ಇದನ್ನು ಸುಮಾರು ವರ್ಷಗಳಿಂದ ಜ್ವಲಂತ ಸಮಸ್ಯೆಯಾಗಿ ಸೃಷ್ಟಿ ಮಾಡಿ ಅದ್ರ ಆ ಆ ಎರಡು ಎಕರೆ ಜೊತೆಗೆ ಸ್ಮಶಾನನೂ ಒತ್ತುವರಿ ಮಾಡಿಕೊಂಡು ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಮಗೆ ಸ್ಥಳೀಯರು ಗ್ರಾಮಸ್ಥರು ಹೇಳಿರೋದು ನಮಗೆ. ಅದಕ್ಕೆ ಇವತ್ತು ಒಂದು ನಾವು ಒಂದು ನಿರ್ಧಾರ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಅವರು ಗಲಾಟೆ ಮಾಡಿದ್ರು, ಅಳತೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು. ಇದು ಸರ್ಕಾರಿ ಜಮೀನು, ಇದು ನಾವು ಅಳತೆ ಮಾಡೇ ಮಾಡ್ತೀವಿ, ನೀವು ಏನು ಮಾಡ್ಕೊತೀರಿ ಮಾಡ್ಕೊತೀರಿ ಅಂತೇಳಿ ನಾವು ಸರ್ವೇಯರ್ಗೆ ಹೇಳಿ ಅಳತೆ ಮಾಡಿಸಿದ್ದೀವಿ. ಈಗ ಈ ಸರ್ವೆ ನಂಬರ್ ಆರಲ್ಲಿ ಏನು ವಿವಾದಿತ ಸ್ಥಳ ಏನಿದೆ ಇದನ್ನು ಅಳತೆ ಮಾಡಿಸಿದ್ದೀವಿ. ಈಗ ದಾಖಲೆಗಳನ್ನ ನಾವು ಮಂಜೂರಾಗಿರೋ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಂಡು ಅವ್ರಿಗೆ ಮಂಜೂರೋ ಜಾಗ ಬಿಟ್ಟು ಮಂಜೂರಾಗಿರೋ ಜಾಗ ಬಿಟ್ಟು ಉಳಿಕೆ ಏನಿದೆ ಜಾಗನ ಅವ್ರಿಗೆ ಸ್ಮಶಾನಕ್ಕೆ, ಈ ಚೌಡದೇನಹಳ್ಳಿ ಗ್ರಾಮದ ಸ್ಮಶಾನಕ್ಕೆ ಮಂಜೂರು ಮಾಡೋಕ್ಕೆ ನಾವು ಅನುಕೂಲ ಮಾಡ್ತೀವಿ.